ಮಾಡಿ ಮೀಟಿಂಗ್ ಸಂಬಂಧ ಪೂರ್ವಭಾವಿ ಪ್ರೆಸ್ ಮೀಟ್ ಮಾಡ್ಬೇಕಂತೇಳಿ ಪ್ರೆಸ್ ಮೀಟಿಗೆ ಬಂದಂಥ ಎಲ್ಲ ಪತ್ರಿಕಾ ಬಳಗದವರಿಗೆ ಬ್ಯಾಂಕಿನ ವತಿಯಿಂದ, ನಿರ್ದೇಶಕರ ವತಿಯಿಂದ ಹಾಗೂ ಎಲ್ಲ ನಮ್ಮ ಸ್ಟಾಫ್ ವತಿಯಿಂದ, ಸಿಬ್ಬಂದಿ ವತಿಯಿಂದ ಸ್ವಾಗತ ಸುಸ್ವಾಗತ ಕೋರಿ, ಒಂದು ಜಿಲ್ಲೆಯ ಪ್ರತಿಷ್ಠಿತ ಇಳಕಲ್ ಕೋಆಪರೇಟಿವ್ ಬ್ಯಾಂಕ್ 24-25ನೇ ಸಾಲಿನ ಒಂದು ನಮ್ಮ ಆಗು ಆಗಿರ್ತಕ್ಕಂಥ ಈ ಬ್ಯಾಂಕಿನ ಅದನ್ನೆಲ್ಲ ಹೇಳ್ಬೇಕಂತೇಳಿ ತಮ್ಮನ್ನು ಕರೆಸೀವಿ. ಈ ವರ್ಷ ಲಾಭ ಹಾನಿ ಆಗಿದ್ದು ಏನೇನಂತೇಳಿ. ಒಟ್ಟು ನಮ್ಮ ಬ್ಯಾಂಕಿನ ಈ 24-25ನೇ ಸಾಲಿನಲ್ಲಿ ಒಟ್ಟು ಬ್ಯಾಂಕಿನ ಷೇರುದಾರರ ಸಂಖ್ಯೆ 24,301 ಷೇರುದಾರರಿದ್ದು, ಸದಸ್ಯ ಷೇರುದಾರರಿಂದ ಬಂಡವಾಳ ಕ್ರೋಢೀಕರಣವಾಗಿದ್ದು 12 ಕೋಟಿ 5 ಲಕ್ಷ ರೂಪಾಯಿಗಳು. ಕಾಯ್ದಿಟ್ಟ ಹಾಗೂ ಇತರೆ ನಿಧಿಗಳು 55 ಕೋಟಿ 55 ಲಕ್ಷ ರೂಪಾಯಿಗಳು. ಒಟ್ಟು ಸ್ವಂತ ಬಂಡವಾಳ 67 ಕೋಟಿ ರೂಪಾಯಿ ಇದ್ದು, ಠೇವಣಿಗಳು ನಮ್ಮಲ್ಲಿ FD 431 ಕೋಟಿ 1 ಲಕ್ಷ ರೂಪಾಯಿಗಳು. ನಾವು ಮುಂಗಡವಾಗಿ ಸಾಲ ವಿತರಿಸತಕ್ಕಂಥ ರಕಮು 303 ಕೋಟಿ 41 ಲಕ್ಷ ರೂಪಾಯಿಗಳು. ನಿವ್ವಳ ಅನುತ್ಪಾದಕ ಆಸ್ತಿ ಪ್ರಮಾಣ ಶೇಕಡ 5.33ರಷ್ಟಿದ್ದು, NPA. ದುಡಿಯುವ ಬಂಡವಾಳ 507 ಕೋಟಿ 24 ಲಕ್ಷ ರೂಪಾಯಿ. ನಮ್ಮ 24-25ನೇ ಸಾಲಿನಲ್ಲಿ ನಮ್ಮ ಬ್ಯಾಂಕಿನ ದುಡಿಯುವ ಬಂಡವಾಳ ನಾವು ರೀಚ್ ಆಗಿದ್ದು 507 ಕೋಟಿ 24 ಲಕ್ಷ ಅಂತ ಹೇಳಲಿಕ್ಕೂ ನಮ್ಗೆ ಎಲ್ಲ ನಿರ್ದೇಶಕರಿಂದ ಮತ್ತು ಎಲ್ಲ ಸ್ಟಾಫ್ನಿಂದ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ. ಇಷ್ಟು ಬೃಹತ್ವಾಗಿ ನಮ್ಮ ಇಳಕಲ್ ಬ್ಯಾಂಕ್ ಬೆಳೆಯೋದಕ್ಕೆ ನಮ್ಮ ಷೇರುದಾರರು ಪ್ರಮುಖ ಕಾರಣ ಆಗ್ತಾರೆ. ಅದನ್ನು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಈ ವರ್ಷದ ಲಾಭ 6 ಕೋಟಿ 4 ಲಕ್ಷ ರೂಪಾಯಿ ಟೋಟಲ್. ತೆರಿಗೆ ನಂತರ ಆಗಿರೋ ಲಾಭ 4 ಕೋಟಿ 22 ಲಕ್ಷ ರೂಪಾಯಿಗಳು. ಮತ್ತು ನಾವು ಇದನ್ನ 4 ಕೋಟಿ 22 ಲಕ್ಷ ಇಡೀ ಜಿಲ್ಲೆಯೊಳಗೆ ನಮ್ಮ ಇಳಕಲ್ ತಾಲೂಕು ಕೋಆಪರೇಟಿವ್ ಬ್ಯಾಂಕ್ ಒಂದೇ ಈ ಪ್ರಮಾಣದ ಲಾಭ ತೋರಿಸೈತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಫಸ್ಟ್ ಬ್ಯಾಂಕಿಂದ ನಮ್ಮ ಹೈಯೆಸ್ಟ್ ಇನ್ಕಮ್ ಟ್ಯಾಕ್ಸ್ ಪೇಡ್ ಆಗಿಂದ ಈ ವರ್ಷ ಅದನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಈ ವರ್ಷ ನಾವು ಹಾಕೊಂಡಂಥ ಕಾರ್ಯಕ್ರಮಗಳು ಬನ್ನಿಕಟ್ಟಿ ಒಳಗೆ ಒಂದು ಎಕ್ಸ್ಟೆನ್ಷನ್ ಕೌಂಟರ್ ತೆಗಿಯಕ ಅದಕ್ಕೆ ನಾವು RBIಗೆ ಆಲ್ರೆಡಿ ಏನು ಲೈಸೆನ್ಸ್ ಇದ್ರ ಪರ್ಮಿಷನ್ ಸಂಬಂಧ ನಾವು ಅರ್ಜಿನೂ ಹಾಕಿದ್ದೀವಿ. ಅದ್ರ ಜೊತೆ ಬ್ರಾಂಚಿನ ಸಂಬಂಧ ಕಾರಟಗಿ, ಲಿಂಗಸೂರು, ಗಂಗಾವತಿ, ಸಿಂಧನೂರು, ಗಜೇಂದ್ರಗಡ ಐದು ಬ್ರಾಂಚಿನ ಸಂಬಂಧ ನಾವು RBIಗೆ ಅರ್ಜಿ ಹಾಕಿದ್ದೀವಿ ಅದನ್ನೊಂದು. ಮತ್ತು ATM ನಮ್ಮ ಇಳಕಲ್ ಒಳಗೆ ಈ ಸದ್ಯಕ್ಕೆ ಹೈವೇ ಮ್ಯಾಗ ಒಂದು NR Patil hospital ಹತ್ರ ಒಂದು ATM ಮಾಡ್ಬೇಕಂತೇಳಿ ಯೋಜನೆ ಹಾಕೊಂಡಿವಿ. ಅದು ಅದ್ರ ಜೊತೆ ವಾಲ್ಮೀಕಿ ಗುಡಿ ಹತ್ರ ಒಂದು, ಕಂಚಿ ಸರ್ಕಲ್ ಒಂದು, ಈ ಹೊಸ ಮೂರು ATM ಮತ್ತು ಎಕ್ಸ್ಟೆನ್ಷನ್ ಕೌಂಟರ್ನಾಗೂ ATM ಬರುತ್ತೆ ಬನ್ನಿಕಟ್ಟಿ ಒಳಗೆ ಮಾಡಿದ ಮೇಲೆ. ಅದನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಮತ್ತು ನಾವು ಇಲ್ಲಿವರೆಗೆ KYC 60 to 70% reach ಆಗಿವಿ. ಇನ್ನೂ ಒಂದು 30% ರೀಚ್ ಆಗ್ಬೇಕಾಗಿದೆ. ನಮ್ಮ ಪ್ರಯತ್ನ ನಡೆದಾವು. ತಾವು ಪತ್ರಿಕಾದೊಳಗೆ KYC ಸಂಬಂಧ ನಾವು ಒಂದು ಸೆಂಟೆನ್ಸ್ ಸೇರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಮತ್ತು ಈ ಪ್ರಮಾಣದಾಗ ನಮ್ಮ ಬ್ಯಾಂಕ್ ಬೆಳೆದಿದ್ದಕ್ಕೆ, ಈ ವರ್ಷ 24-25ನೇ ಸಾಲಿನ ನಮ್ಮ ಬ್ಯಾಂಕ್ ಇಷ್ಟು ಲಾಭ ತೋರಿಸ್ಲಿಕ್ಕೆ ನಮ್ಮ ಷೇರುದಾರ ದೇವರುಗಳು ಪ್ರಮುಖ ಕಾರಣ ಆಗ್ತಾರೆ ಅಂತ ಹೇಳಿ ಹೇಳಕ್ ಇಚ್ಛೆ ಪಡ್ತೀನಿ. ಸಾಲ ತಗೊಂಡವರು ಸರಿಯಾಗಿ ಮರುಪಾವತಿನೂ ಮಾಡ್ತಾ ಇದ್ದಾರೆ. 1%, 2% ಬಿಟ್ಟು ಉಳ್ಕಿದೆಲ್ಲ ಸರಿಯಾಗಿ ನಡೆದವು ನಾವು. ಮತ್ತು ಈ ಸಲ, ಈ ವರ್ಷ ನಾವು ಬ್ಯಾಂಕ್ನೊಳಗೆ ಫೆಸಿಲಿಟಿ ಒಳ್ಳೆ ಈಗ ಇಂಟರ್ನೆಟ್ ಫೆಸಿಲಿಟಿ ಆಗಲಿ, ಗೂಗಲ್ ಪೇ, ಫೋನ್ ಪೇ ಮತ್ತು UPI, IMPS ಸೇವೆ ಅಗದಿ ತ್ವರಿತಗತಿಯಲ್ಲಿ ಸ್ಟಾರ್ಟ್ ಅದಾವು. ಅದಕ್ಕೆ ಈ ವರ್ಷ ನಾನು ಷೇರುದಾರರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, ಈ ಸೇವೆಗಳ ಸೌಲಭ್ಯಗಳನ್ನು ಎಲ್ಲರೂ KYC ಕೊಟ್ಟು ಪಡ್ಕೋಬೇಕಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಈಗ KY share ಅದಾವು, SBI account ಇಲ್ಲ. SBI account ಆತಂದ್ರೆ ಅವ್ರಿಗೆ ATM card ಸಿಗುತ್ತೆ. ATM ನಮ್ಮ ಸ್ವಂತ ಬ್ಯಾಂಕ್ಲಿಂದನ ATM card ಕೊಡಕತ್ತೀವಿ. ಆ ATM ಸೇವೆ ಎಲ್ಲ ಷೇರುದಾರರು ಉಪಯೋಗ ಮಾಡ್ಕೋಬೇಕಂತೇಳಿ ನನ್ನ ಕಳಕಳಿ ವಿನಂತಿ. ಯಾಕಂದ್ರೆ ಈ ಸದ್ಯಕ್ಕೆ ATM card ಇಲ್ಲ, ಯಾವುದೂ ಲೈಫ್ ಇಲ್ಲ ಅನ್ನಂಗೆ ಆಗೈತಿ. ಎಲ್ಲರೂ ನ್ಯಾಷನಲೈಸ್ ಬ್ಯಾಂಕ್ ATM ಇಟ್ಕೊಂಡು ಅಡ್ಡಾಡ್ತಿರ್ತಾರ. ಎಲ್ಲ ಈಗ ನಿಮ್ಮ ಮಕ್ಕಳು ಬೇರೆ ಬೇರೆ ಕಡೆ ಸ್ಕೂಲಿಗೆ ಹೋಗ್ತಾ ಇದಾರೆ, ಎಲ್ಲರಿಗೂ ATM ಕೊಡ್ತಾ ಇದ್ದೀವಿ. ಷೇರುದಾರರಲ್ಲಿ ಕೇಳ್ಕೊಳ್ಳೋದು ನಾನು, ಎಲ್ಲ ಮಕ್ಕಳಿಗೂ ಅರ್ಬನ್ ಬ್ಯಾಂಕ್, ನಮ್ಮ ಇಳಕಲ್ ಕೋಆಪರೇಟಿವ್ ಬ್ಯಾಂಕಿಂದ ATM ಕೊಟ್ಟು ಕಳಿಸ್ಬೇಕಂತೇಳಿ ನಾನು ಅವರಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನನ್ನ ಅದೊಂದು ಮನವಿ ಮಾಡ್ಕೊಂತೀನಿ. ಅದಕ್ಕೆ ದಯವಿಟ್ಟು ಅದೊಂದು ನೀವು ಕಾಣಿಸ್ಬೇಕು. ನೆಕ್ಸ್ಟ್ ಈಗ SBI account transaction ಆಯ್ತು ಶೇರ್ದಾರ್ ಅಂದ್ರೆ ವೋಟಿಂಗ್ ಫೆಸಿಲಿಟಿ ಅವ್ರಿಗೆ ಆಲ್ಮೋಸ್ಟ್ ಡನ್ ಆಗಿರ್ತೈತಿ. ಅದಕ್ಕಾಗಿ ಅವರು ಟ್ರಾನ್ಸಾಕ್ಷನ್ಗೂ ಉಪಯೋಗ ಆಗುತ್ತೆ ಅವರಿಗೆ, ನಮ್ಮ ATM ಉಪಯೋಗ ಆಗುತ್ತೆ. ಅದಕ್ಕೆ ದಯವಿಟ್ಟು ಅದೊಂದು ಕಾಣಿಸುತ್ತಾವು ಪತ್ರಿಕೆ ಒಳಗೆ. ತಾರೀಕು ಇದೇ ಬರುವ 14ನೇ ತಾರೀಕಿಗೆ GB meeting ಅನ್ನು ನಾವು ಗೊಂಗಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಕರೆದಿದ್ದೀವಿ. ಅದ್ರೊಳಗೆ ಆನ್ಲೈನ್ ತಾವು ಅಟೆಂಡ್ ಆಗ್ಬೋದು. ನಿಮ್ಗೆ ಆ ಪತ್ರಿಕೆ ಈಗ ನಿಮ್ಗೆ ಪ್ರೆಸ್ ಇದ್ರೊಳಗೆ ಕೊಡ್ತಿದ್ರು, ಅದ್ರೊಳಗೆ ATM ಇದ್ರ ವರ್ಚುವಲ್ ಮೀಟಿಂಗ್ ಒಂದು ಜಾಹೀರು ಕೊಟ್ಟಿವಿ. ಅದು ID link ಸ್ವಲ್ಪ ನಾಳೆ ನಾವು ತಾವು ಪತ್ರಿಕೆ ಒಳಗೆ ಪ್ರಕಟಿಸಿದ್ನಂದ್ರೆ ಶೇರ್ದಾಗ ಹೆಲ್ಪ್ ಆಗುತ್ತೆ. ಮತ್ತು ನಾವು ಅದು ಓಣಿ ಒಳಗೆ ಎಲ್ಲ ಕಡೆ ಸಾಧ್ಯ ಇದ್ದಷ್ಟು ಪಿಗ್ಮಿ ಏಜೆಂಟ್ ಒಬ್ಬೊಬ್ರು ಕುಂದಿಸಿ ನಾವು ಚೌಡೇಶ್ವರಿ ಭವನ ಆಗಲಿ, SVM college ಶಾಖೆ ಒಳಗಾಗಲಿ, ಬನಶಂಕರಿ ದೇವಸ್ಥಾನ ಎಲ್ಲ, ಗಾಯತ್ರಿ ಭವನದಾಗಲಿ, ಮಾರುತಿ ದೇವಸ್ಥಾನ, ಸಪ್ತೇಶ್ವರ ದೇವಸ್ಥಾನ, ದರ್ಗಾ ಸರ್ಕಲ್, ಟಿಪ್ಪು ಸುಲ್ತಾನ್ ಸರ್ಕಲ್, ಎಷ್ಟು KHH colony ಒಳಗೆ ನಾವೆಲ್ಲ ಅಲ್ಲಿ ಒಬ್ಬ ಪಿಗ್ಮಿ ಸಂಗ್ರಾಹಕರನ್ನ ನೇಮಿಸಾಕೈತೀವಿ. ವರ್ಚುವಲ್ ಮೀಟಿಂಗ್ ಹೆಂಗ್ ಅಟೆಂಡ್ ಆಗ್ಬೇಕು ಗೊತ್ತಾಗಲಾರ್ದವ್ರು ಮೀಟಿಂಗ್ನಾಗ ಅಟೆಂಡ್ ಆಗಲಿ, ಅವ್ರಿಗೆ ಅದನ್ನ ಹೆಂಗ್ ಅಟೆಂಡ್ ಆಗ್ಬೇಕು ಅನ್ನೋದು ತೋರಿಸ್ಕೊಡ್ತಾರ. ಅದಕ್ಕೆ ಅದ್ರದ್ದು ಸದುಪಯೋಗ ಪಡ್ಕೋಬೇಕು. ಅಂದ್ರೆ ಅಟೆಂಡೆನ್ಸ್ ಬಂದ್ಬಿಡ್ತೈತಿ. ನೀವು ಅಲ್ಲಿ ಬಂದನ ಸಹಿ ಮಾಡ್ಬೇಕಂತ ಇಲ್ಲ. ಲಾಗಿನ್ ಆಗಿ ತಮ್ಗೆ ಎಷ್ಟು ಸಮಯ ಇರ್ತಾ ಸಮಯ ನಾವು ತಮ್ಮ ಮೊಬೈಲ್ ನಮ್ಮ ಇದು ಮೀಟಿಂಗ್ ನೋಡಿ ಲಾಗೌಟ್ ಆದ್ರೆ ಅಟೆಂಡೆನ್ಸ್ ಕಂಪಲ್ಸರಿ ಆಗಿಬಿಡುತ್ತೆ. ಅದಕ್ಕೆ ದಯವಿಟ್ಟು ಆ ತೊಂದ್ರೆ, ನಾಳೆ ಎಲೆಕ್ಷನ್ ಒಳಗೆ ನಾ ಅಟೆಂಡ್ ಆಗಿಲ್ಲ, ನಾನು SB account transaction ಮಾಡಿಲ್ಲ ಅನ್ನೋದು ತೊಂದರೆ ತಪ್ಪುತ್ತೆ. ಅದಕ್ಕೆ ದಯವಿಟ್ಟು ಎಲ್ಲಾ ಷೇರುದಾರರು ಕಂಪಲ್ಸರಿ SB account ಅನ್ನು ಮಾಡಿ ATM ಸೌಲಭ್ಯ ಪಡ್ಕೋಬೇಕು. ಅದ್ರದ್ದು UPI ಆಗಲಿ, IMPS ಆಗಿದ್ದಾಗ ಎಲ್ಲ ಸೌಲಭ್ಯ ಪಡ್ಕೋಬೇಕು ಅಂತೇಳಿ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಮತ್ತು ಈ ಒಂದು ಬ್ಯಾಂಕ್ ಇಷ್ಟು ಯೋಗ್ಯವಾಗಿ ಬೆಳೀಲಿಕ್ಕೆ ಕಾರಣೀಕರ್ತರಾದ ನಮ್ಮ ಎಲ್ಲ ಸಹೋದ್ಯೋಗಿ ನಿರ್ದೇಶಕರಿಗೆ ಮತ್ತು ಎಲ್ಲ ಸ್ಟಾಫ್ದವರಿಗೆ ಮತ್ತು ಎಲ್ಲ ಪಿಗ್ಮಿ ಏಜೆಂಟರಿಗೆ ಮತ್ತು ಷೇರುದಾರರಿಗೆ ಮತ್ತು ಡೈರೆಕ್ಟ್ ಮತ್ತು ಇಂಡೈರೆಕ್ಟ್ ಆಗಿ ನಮ್ಮ ಬ್ಯಾಂಕಿಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಮತ್ತು ತಮ್ಮಂತ ಎಲ್ಲ ಪತ್ರಿಕಾ ಬಳಗದವರಿಗೆ, ಈ ಒಂದು ಬ್ಯಾಂಕ್ ಇಷ್ಟು ವೇಗವಾಗಿ ಬೆಳೀಲಿಕ್ಕೆ ಕಾರಣೀಭೂತರಾದ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಕ್ಕೆ ಇಚ್ಛೆ ಪಡ್ತೀನಿ. ಹೀಗೆ ಅವರ ಸಹಕಾರ ಮತ್ತು ಸಹಾಯ ನಮ್ಮ ಬ್ಯಾಂಕಿನ ಮೇಲೆ ಇರಲಿ, ಷೇರುದಾರರಾಗಲಿ, ಎಲ್ಲ ಗ್ರಾಹಕರು ಇರಲಿ ಅಂತೇಳಿ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ನೇಕಾರ ಬಗ್ಗೆ ಒಂದು ಮಾತು ಹೇಳಕ್ಕಂದ್ರೆ, ನೇಕಾರ ಸಂಬಂಧ ನಾವು ಸಾಲ ವ್ಯವಸ್ಥೆ ಸಾಕಷ್ಟು ಮಾಡೀವಿ. ಆ ನೇಕಾರರು ಇನ್ನೂ ಹೆಚ್ಚಿನ ಸಂಖ್ಯೆಯೊಳಗೆ ಸಾಲ ಸೌಲಭ್ಯ ಪಡ್ಕೊಂಡು ಮುಂದೆ ಅವರು ಡಿಪಾಸಿಟ್ ಇರೋಷ್ಟು ಶಕ್ತಿವಂತರಾಗಲಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊಂತೀನಿ. ಅದಕ್ಕೆ ರೈತರಾಗಲಿ, ನೇಕಾರರಾಗಲಿ, ಈ ಬ್ಯಾಂಕಿನ ಸಾಲ ಯಾವ ಥರ ತಗೊಂತಾರ ಆ ಥರ ಒಳ್ಳೆ FD ಇರೋಷ್ಟು ಶಕ್ತಿವಂತರಾಗ್ಬೇಕಂತೇಳಿ ನಾನು ಎಲ್ಲರಿಗೂ ಗ್ರಾಹಕರಿಗೂ ಶುಭ ಹಾರೈಸಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ನಿರ್ದೇಶಕ ಮಂಡಳಿಯವರಿಗೆ, ಸ್ಟಾಫ್ದವರಿಗೆ ಧನ್ಯವಾದ ಹೇಳಿ ನಾನು ಮಾತು.